Subscribe ಮಾಡಿ basictutorials4u YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ.
ಹಾಯ್ ಫ್ರೆಂಡ್ಸ್, ಇವತ್ತಿನೊಂದು ವಿಡಿಯೋ ಹೊಸ android ವರ್ಷನ್ ಬಗ್ಗೆ. ಮೊನ್ನೆ May 17 ನಡೆದಂತ ಒಂದು android ಇವೆಂಟ್ ಒಳಗಡೆ android o ನ ಹೊಸ ವರ್ಷನ್ ಒಂದು ಈಗ ರಿಲೀಸ್ ಮಾಡಿದ್ದಾರೆ. ಅದು ಡೆವಲಪರ್ ಪ್ರಿವ್ಯೂ. ಅದರಲ್ಲಿ ಏನೇನ್ ಸ್ಪೆಷಾಲಿಟೀಸ್ ಇದೆ, ಅಂದ್ರೆ ಏನೇನ್ features ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. Okay, first picture in picture ಅಂತ ಅಂದ್ರೆ ಈಗ ನಾವು Youtube ಅಲ್ಲಿ ಒಂದು ವಿಡಿಯೋ ನೋಡ್ತಾ ಇನ್ನೊಂದು ವಿಡಿಯೋ ನೀವು ಕೆಳಗಡೆ ಸ್ವೈಪ್ ಮಾಡ್ಬಿಟ್ಟು ಕೆಳಗಡೆ ಸಣ್ಣ ವಿಂಡೋದಲ್ಲಿ ಅದು ಓಪನ್ ಆಗ್ತಿರುತ್ತೆ. ಸೊ ಮೇಲೆ ನಾವು ಬೇರೆ ಬೇರೆ ವಿಡಿಯೋಸ್ ನಾವು ಸರ್ಚ್ ಮಾಡ್ಬೋದು. ಅದೇ ತರ ನೀವು ಈಗ ಯಾವುದೇ ಒಂದು ಅಪ್ಲಿಕೇಶನ್ ನೀವು ಒಂದ್ ಕಡೆ ಸೈಡ್ ಅಲ್ಲಿ ಬಿಟ್ಟು ಬೇರೆ ಅಪ್ಲಿಕೇಶನ್ ನೀವು ಅಥವಾ ವಿಡಿಯೋಸ್ ನೋಡೋಕೆ ಅಥವಾ application to application preview small box ಅಲ್ಲಿ ಬರುತ್ತೆ, ಉಳಿದಿರೋದನ್ನ ನಾವು ನೋಡ್ಕೊಂಡು ಹೋಗ್ತಾ ಇರ್ಬೋದು. ಈ ತರ ಒಂದು ಪಿಕ್ಚರ್ ಇನ್ ಪಿಕ್ಚರ್ ಅಂತ ಒಂದು ಹೊಸ ಒಂದು ಫೀಚರ್ ಆಡ್ ಮಾಡ್ತಿದ್ದಾರೆ. Next auto fill option. Auto fill option ಅಂದ್ರೆ ನಾವು ಈ ಗೂಗಲ್ ಕ್ರೋಮ್ ಅಲ್ಲಿ ಏನಾದ್ರು ನಾವು ಫಿಲ್ ಮಾಡಕ್ ಹೋದಾಗ ಬರೀ ನೇಮ್ ಮತ್ತೆ ಸೆಕೆಂಡ್ ನೇಮ್, ಲಾಸ್ಟ್ ನೇಮ್ ಅಂತ ಈ ತರ ಕೊಟ್ಟಾಗ ತಾನಾಗ್ ತಾನೇ ಉಳಿದಿರೋದೆಲ್ಲ ಯಾವ ತರ ಫಿಲ್ ಆಗುತ್ತೆ, ಅದೇ ತರ ಇನ್ಮೇಲೆ ಎಲ್ಲಾ ಯಾವುದೇ ಹೊಸ ಹೊಸ ಫಾರ್ಮ್ಸ್ ಇಲ್ಲ ಎಲ್ಲೆಲ್ಲಿ ಫಿಲ್ ಮಾಡ್ಬೇಕಂತ ಚಾನ್ಸಸ್ ಇರುತ್ತೋ ಅಲ್ಲಿ ಆಟೋ ಫಿಲ್ ಆಪ್ಷನ್ ತರಕ್ಕೆ ಟ್ರೈ ಮಾಡಿದ್ದಾರೆ ಈ ಒಂದು ಫೀಚರ್ ಒಳಗಡೆ. ನೆಕ್ಸ್ಟ್ ನೋಟಿಫಿಕೇಶನ್ ಡಾಟ್ ಅಂತ. ನೋಟಿಫಿಕೇಶನ್ ಡಾಟ್ ಅಂದ್ರೆ ಈಗ ನಮ್ಗೆ ಯಾವ್ದಾನ ನೋಟಿಫಿಕೇಶನ್ ಬಂದ್ರೆ Facebook ಅಥವಾ Twitter ಅಥವಾ ವಾಟ್ಸ್ಆಪ್ ಅಲ್ಲಿ ಏನಾಗ್ತಿತ್ತು, ಮೇಲ್ಗಡೆ ಸ್ಟೇಟಸ್ ಬರೋದು ಬರ್ತಿತ್ತು, ನಾವು ಸ್ವೈಪ್ ಮಾಡ್ಬಿಟ್ಟು ಮೇಲೆ ಚೆಕ್ ಮಾಡ್ತಿದ್ವಿ. ಇನ್ಮೇಲೆ ಏನಿಲ್ಲ, ಪರ್ಟಿಕ್ಯುಲರ್ ಆ ಆಪ್ ಮೇಲೆ ಒಂದು ಡಾಟ್ ಕ್ರಿಯೇಟ್ ಆಗುತ್ತೆ. ಆ ಡಾಟ್ ಇದು ಬಂದಿದೆ ಅಂದ್ರೆ ನಮ್ಗೆ ಯಾವ್ದೋ ಆ ಒಂದು ಅಪ್ಲಿಕೇಶನ್ ಅಲ್ಲಿ ನೋಟಿಫಿಕೇಶನ್ ಬಂದಿದೆ ಅಂತ ಅದನ್ನ ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ಅದು ಓಪನ್ ಆಗುತ್ತೆ, ನಾವು ಅಲ್ಲೇ ಪ್ರಿವ್ಯೂ ಮಾಡ್ಬೋದು. ನಮ್ಗೆ ಅದು ಬೇಡ ಅಂದ್ರೆ ರಿಮೂವ್ ಮಾಡ್ಬಿಡ್ಬೋದು ಅಲ್ಲಿಂದಾನೆ. ಸೊ ಇದೊಂದು ಒಳ್ಳೆ ಫ್ಯೂಚರ್, ಯಾಕಂದ್ರೆ ಪ್ರತಿ ಸಾರಿ ನಾವು ಸ್ಟೇಟಸ್ ಬಾರ್ ಹೋಗಿ ಯಾವ್ದು ಬಂದಿದೆ ಅಂತ ನೋಡೋದು ಗೊತ್ತಾಗ್ತಿದ್ದಿಲ್ಲ. ಸೊ ಈ ಪರ್ಟಿಕ್ಯುಲರ್ ಅಪ್ಲಿಕೇಶನ್ ಮೇಲೆ Twitter ಇದೆ, Twitter ಮೇಲೆ Facebook ಇದ್ರೆ Facebook ಮೇಲೆ ಅದು ಒಂದು ಡಾಟ್ ಬರುತ್ತಲ್ಲ ನೋಟಿಫಿಕೇಶನ್, ಸೊ ನಮಗೆ ಫೈಂಡ್ ಔಟ್ ಆಗ್ಬಿಡುತ್ತೆ. Next Google Play Protect. Google Play Protect ಅಂದ್ರೆ ಈಗ ಮೊನ್ನೆ ರ್ಯಾನ್ಸಮ್ ವೇರ್ ಬಂದು ಎಷ್ಟು ಎಫೆಕ್ಟ್ ಆಗಿದೆ ನಮಗೆ, ಇಂಥದ್ದೆಲ್ಲ ಸೆಕ್ಯೂರಿಟಿ ಸಂಬಂಧ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗಬಾರ್ದು ಅಂತ ಗೂಗಲ್ನವರು ನಾವು ಯಾವುದೇ ಅಪ್ಲಿಕೇಶನ್ ಅಲ್ಲಿ ಫಸ್ಟ್ ಸ್ಕ್ಯಾನ್ ಮಾಡಿ ಆ ನಂತರ ಅದು ಸೇಫ್ ಆಗಿ ಇಟ್ಕೊಳ್ಳುತ್ತೆ. ಅಂದ್ರೆ ಏನು ವೈರಸ್ ಇದ್ರು ಅದನ್ನ ರಿಮೂವ್ ಮಾಡೋಕೆ ಗೂಗಲ್ ಪ್ಲೇ ಪ್ರೊಟೆಕ್ಟ್ ಅಂತ ಹೊಸ ಅದೊಂದು ರಿಲೀಸ್ ಮಾಡಿದ್ದಾರೆ ಈ ಒಂದು ವರ್ಷ ಒಳಗಡೆ. ಸೊ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಬ್ಯಾಟ್ರಿ ಲೈಫ್ ಮ್ಯಾನೇಜ್ಮೆಂಟ್. ಈಗ ನೀವು Facebook ಮತ್ತೆ Twitter ಈ ತರದ್ ಓಪನ್ ಮಾಡಿರ್ತೀರ ಅನ್ಕೊಳ್ಳಿ, ಅದು ಬ್ಯಾಕ್ ಎಂಡ್ ಅಲ್ಲಿ ರನ್ ಆಗ್ತಿರುತ್ತೆ, ನಾವು ಕ್ಲೋಸ್ ಮಾಡಿದ್ರೆ ಬ್ಯಾಕ್ ಎಂಡ್ ಒಳಗಡೆ ರನ್ ಆಗ್ತಿರುತ್ತೆ. ಸೊ ಹಾಗಾಗಿ ನಮಗೆ ಬ್ಯಾಟ್ರಿ ಕನ್ಸಂಪ್ಷನ್ ಬಹಳ ಆಗ್ತಿದೆ. ಸೊ ಇದನ್ನೆಲ್ಲ ತೆಗಿಯಕ್ಕೆ ಏನ್ ಮಾಡಿದ್ದಾರೆ ಗೂಗಲ್ ಅವರೇ, ಅದಾಗದೇ ಅದ್ರ ಕೆಲಸ ಆದ ನಂತರ ಅಪ್ಲಿಕೇಶನ್ ಕ್ಲೋಸ್ ಆಗೋ ತರ ಮಾಡೋದಕ್ಕೆ ಈ ಒಂದು android ವರ್ಷನ್ ಒಳಗಡೆ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. So that is best actually, ಯಾಕಂದ್ರೆ ಬ್ಯಾಟ್ರಿ ಇಂಪ್ರೂವ್ ಆದ್ರೆ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇದೊಂದು ಮೈನ್ ಫೀಚರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಟೆಕ್ಸ್ಟ್ ಹೈಲೈಟಿಂಗ್ ಇದೆ. ಈಗ ನೀವು ಕಲರ್ ನಾವು ಪ್ರತಿಯೊಂದು ನಾವು ಮೆಸೇಜ್ ಮಾಡುವಾಗ ಟೆಕ್ಸ್ಟ್ ಹೈಲೈಟ್ ಮಾಡ್ತೀವಿ ಎರಡು ಬಾಕ್ಸ್ ಒಳಗಡೆ, ಮತ್ತೆ ಅದನ್ನ ಹೈಲೈಟ್ ಮಾಡೋಕೆ ಕಾಪಿ ಮಾಡೋಕೆ ಇದು ಆಸ್ ಯೂಶುವಲ್ ಎಲ್ಲ ಏನಿದೆ ಅದೇ ತರ ಇದೆ. ಬಟ್ ಇದು ಈ ವರ್ಷನ್ ಈಗ ಬರೀ ಡೆವಲಪರ್ ಪ್ರಿವ್ಯೂ ಇರೋದ್ರಿಂದ, ಅಂದ್ರೆ ಬೀಟಾ ವರ್ಷನ್ ಅಲ್ಲಿ ಇರೋದ್ರಿಂದ ನಾವು ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದ ಬೇಡ ಅಂತ ನಿಮ್ಗೆ ಅದು ಓಕೆ ಕಂಫರ್ಟ್ ಇದೆ ಪರವಾಗಿಲ್ಲ ನಾನು ಇನ್ಸ್ಟಾಲ್ ಮಾಡ್ಕೊಂತೀನಿ ಅಂದ್ರೆ ನೀವು ಮಾಡ್ಕೋಬಹುದು. ಬಟ್ ಅದು ಡೆವಲಪರ್ ಪ್ರಿವ್ಯೂ ಅಂದ್ರೆ ಅದಿನ್ನೂ ಬಗ್ಸ್ ಬಹಳ ಬರ್ತಿರ್ತವೆ, ಅಥವಾ ಅದಿನ್ನೂ ಈಗ ಆಕ್ಚುಲಿ ಆಗಿ ಹೇಳ್ಬೇಕಂದ್ರೆ ಅದು ಈಗ ಸ್ಯಾಂಪಲ್ ಇದೆ ಅಂತ ತಿಳ್ಕೊಳ್ಳಿ, ಅದು ಆಕ್ಚುಲ್ ಆಗಿ ಇನ್ನೂ ಫೈನಲ್ ಆಗಿಲ್ಲ. ಓಕೆ, ಅದು ಒಂದ್ಸರಿ ಸ್ಟೇಬಲ್ ವರ್ಷನ್ ಬಂದ್ಮೇಲೆ ನೀವು ಬೇಕಾದ್ರೆ ಇನ್ಸ್ಟಾಲ್ ಮಾಡ್ಕೋಬಹುದು. ಇಲ್ಲ ನಾನು ಈಗಲೇ ಮಾಡ್ಕೊಂತೀನಿ ಚೆನ್ನಾಗಿದೆ ಅಂತ ನಂಗಿದ್ರೆ ನೀವು ಅಫ್ಕೋರ್ಸ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಬೇಡ ಅಂದ್ರೆ ವಾಪಸ್ ನೀವು ರೋಲ್ ಬ್ಯಾಕ್ ಮಾಡ್ಕೊಂಡು ನಿಮ್ಮ ಆಕ್ಚುಲ್ ವರ್ಷನ್ಗೆ ವಾಪಸ್ ಬರೋ ಆಪ್ಷನ್ಸ್ ಅದ್ರೊಳಗಡೆ ಇದೆ. ಬಟ್ ಇದು ಎಲ್ಲ ಮೊಬೈಲ್ android ಇಲ್ಲ, ಓನ್ಲಿ ಗೂಗಲ್ ಪಿಕ್ಸೆಲ್ ಅಥವಾ ಗೂಗಲ್ ನೆಕ್ಸಸ್ ಮೊಬೈಲ್ಸ್ ಮಾತ್ರ ಈಗ ಪ್ರೆಸೆಂಟ್ ಇದೆ. ಮೋಸ್ಟ್ಲಿ ಅವರು ಎಲ್ಲ ಮೊಬೈಲ್ ತಂದ್ರೆ ಚೆನ್ನಾಗಿರ್ತಿತ್ತು, ಗೂಗಲ್ ಲೆನೋವೋ ಅಥವಾ ಮ್ಯಾಕ್ಸ್, ಮೈಕ್ರೋಮ್ಯಾಕ್ಸ್ ಯಾವುದಕ್ಕೆ ಆಗಲಿ ಯಾವ ವರ್ಷನ್ ತಂದ್ರೆ ಚೆನ್ನಾಗಿರ್ತಿತ್ತು. ಬಟ್ ಅದು ಈಗ ಸದ್ಯಕ್ಕೆ ಗೂಗಲ್ ಅಲ್ಲಿ ಮಾತ್ರ ಇದೆ, ಇನ್ ಫ್ಯೂಚರ್ ಬರ್ಬೋದು. ಇದಿಷ್ಟು ಗೂಗಲ್ android o ವರ್ಷನ್ ನ ಒಂದು ವಿಡಿಯೋ. ವ್ಯೂವರ್ಸ್, ನಿಮ್ಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ಸಲಹೆ ಸೂಚನೆಗಳು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗಲೂ ರಿಪ್ಲೈ ಮಾಡೋಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.